ಸಂತ ಕಬೀರದಾಸರ ಒಂದು ಮಾತಿನಲ್ಲಿ ಹಿಂಗೆ ಹೇಳ್ತಾರ,
ಹೆಂಗ ಹೇಳ್ತಾರಪ್ಪ ಮಾತಾ?
ಜ್ಞಾನಿಕೋ ಜ್ಞಾನಿ ಮಿಲೇತೋ ದೋ ಬಾತ,
ಹೌದು.
ಅವರ ಗದ್ದೆ ಕೋ ಗದ್ದೆ ಮಿಲೇತೋ ದೋ ಲಾತ, ಕುತ್ತೆ ಕೋ ಕುತ್ತೆ ಮಿಲೇತೋ ದೋ ದಾತ ಅಂತ ಹೇಳ್ತಾನ.
ಆಹಾ, ಹಿಂಗಂದ್ರೆ ಏನ್ರಿಪ್ಪ?
ಜ್ಞಾನಿಗೆ ಜ್ಞಾನಿ ಭೇಟಿ ಅದಪ್ಪ ಅಂತಂದ್ರ ನಿಮ್ಮ ಕಡೆ ಮಳೆ ಬೆಳೆ ಕ್ಷೇಮ ಸಮಾಚಾರ ಹೆಂಗೈತಿ ಹೇಳುದು ಕೇಳುದು ನಡೀತದ ಅಂತ ಹೇಳ್ತಾನ.
ಹೌದು.
ಕತ್ತಿಗೆ ಕತ್ತಿ ಕುಡಿದ್ರ ಲತ್ತಿನ ವಿನ ಅಲ್ಲಿ ಸುಖ ಸಿಗಂಗಿಲ್ಲ ಅಂತ ಹೇಳ್ತಾನ.
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಯಾವ ನಮ್ಮ
ಹಾ ಹಾ
ಲವಂಗಿ ಗ್ರಾಮದಲ್ಲಿ ಭಗವಂತನ ಸೇವೆಯನ್ನ ಕೇಳುವ ಸಲುವಾಗಿ ಬಹಳಷ್ಟು ಜನರು ಭಕ್ತಿಪೂರ್ವಕ್ಕಾಗಿ ಕೂಡಿರಿ.
ಕೋಡ್ಯಾರಲ್ರಿಪ್ಪ.
ಇವತ್ತಿನ ದಿವಸ ಈ ಜಾಗದಲ್ಲಿ ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ವಾದ ಸಂವಾದ
ಆಹಾ, ಹೌದು ಹೌದು
ಇಲ್ಲಿವರೆಗೆ ನಡೆದು ಬಂದದ.
ಹೌದು.
ಗುರುವಿನ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನ ನೀವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿರಿ.
ಏನ್ ಹೇಳಿರಿಪ್ಪ?
ಹೌದು, ಒಂದು ಮಾತನ್ನು ಹೇಳಿದ್ರು ಸಾಹೇಬ್ರ, ಗೋ ಅಂದ್ರೆ ಕತ್ತಲ, ರು ಅಂದ್ರೆ ಪ್ರಕಾಶ ಬೆಳಕ, ಇವೆರಡೂ ಅಕ್ಷರ ಕೂಡಿ ಗುರು ಅನ್ನತಕ್ಕಂಥದ್ದು ಬಂದದ.
ಹಾ ಹಾ ಹೌದು. ಹಾ ಹಾ
ಹಂಗ ಶಿಷ್ಯ ಅನ್ನತಕ್ಕಂಥದಕ್ಕೆ ಎರಡೇ ಅಕ್ಷರ ಅದಾವು, ಮತ್ತ ಇವು ಹೆಂಗ ಉತ್ಪತ್ತಿ ಆಗ್ಯಾವು ಅಂತ ಕೇಳ್ಯಾರ ಅವ್ರು.
ಹೌದು. ಕೇಳೋರಲ್ರಿಪ್ಪ.
ಆ ಗು ಮತ್ತು ರು ಇವೆರಡೂ ಕೂಡಿ ಗುರು ಆಗ್ಯದ, ಶಿ ಮತ್ತು ಶಾ ಕೂಡಿ ಇದು ಶಿಷ್ಯ ಆಗ್ಯದ.
ಶಿಷ್ಯ ಆಗ್ಯದ.
ಹಾ, ಇವು ಎರಡೂ ಅಕ್ಷರಗಳ ಅರ್ಥ ಏನು ಅನ್ನುವಂಥ ಮಾತನ್ನು ಕೇಳ್ಯಾರ.
ಹಾ ಹಾ ಹೌದು.
ಸಂತ ಕಬೀರದಾಸ ಒಂದು ಮಾತಿನಲ್ಲಿ ಹೇಳ್ತಾನ ಮಾಸ್ತರ್, ಜೋ ಶಿಕ್ಷಕ್ ಸೆ ಶಿಕ್ಷಾ ಪಾತಾ ಹೈ ಉಸ್ಕೋ ಶಿಷ್ಯ ಕಹತೆ ಹೈ ಅಂತ ಹೇಳ್ತಾನ ಕಬೀರದಾಸ್.
ಏನತ್ತಾರೆ? ಹಾ ಹಾ ಹೌದು
ಯಾವ ಶಿಕ್ಷಕನಿಂದ ಶಿಕ್ಷಾ ಪ್ರಾಪ್ತ ಮಾಡ್ಕೋತಾನಲ್ಲ ಅವಾಗ ಶಿಷ್ಯ ಅಂತ ಹೇಳಿ ಕರೀತಾರ ಅಂತ ಹೇಳ್ತಾನ ಕಬೀರದಾಸ್.
ಹೌದು. ಹಾ ಹಾ
ಅದಕ್ಕ ನೀವು ಹೇಳಿರ್ತಕ್ಕಂಥ ಮಾತಿನ ಉತ್ತರ ಹಿಂಗಂದ್ರ ಶಿಷ್ಯ ಯಾರಿಗೆ ಅನ್ಬೇಕು ಅಂದ್ರ ಶಿಕ್ಷಕನಿಂದ ಯಾವ ಶಿಷ್ಯ ಆ ಇದು ಶಿಕ್ಷಾ ಪ್ರಾಪ್ತ ಮಾಡ್ಕೋತಾನಲ್ಲ ಅವಾಗ ಶಿಷ್ಯ ಅಂತ ಹೇಳಿ ಕರೆದಾರ ಅಂತ ಕಬೀರದಾಸಿ ಹೇಳ್ಯಾನು.
ಹಾ ಹೌದು.
ಅದಕ್ಕ ಇವತ್ತಿನ ದಿವಸ ಒಂದು ಮಾತು ಹೇಳಿದ್ರು ಮಾಸ್ತರ್.
ಏನತ್ರಿ
ಯಾಕೋ ಇವತ್ತಿನ ದಿವಸ ಒಂದ್ ಸ್ವಲ್ಪ ಮಾಸ್ತರ್ ರಾಂಗ್ ಸೈಡ್ ಒಳಗೆ ಹೊಂಟಂಗ್ ಮಾಡ್ಯಾನ.
ಮಾಸ್ತರು?
ಗುರುವಿನಿಂದ ಮುಕ್ತಿ ಆಗ್ತದ, ಹಾಂಗ ಶಿಷ್ಯನಿಂದ ಮುಕ್ತಿ ಆಗ್ತದೇನು ಗುರುವಿಗೆ ಅಂತ ಕೇಳ್ತಾನ.
ಹಾ ಹಾ ಹಾ
ಗುರುವಿನಿಂದ ಶಿಷ್ಯಾಗ ಮುಕ್ತಿ ಆಗ್ತದ, ಆದ್ರೂ ಶಿಷ್ಯನಿಂದ ಗುರುವಿಗೆ ಮುಕ್ತಿ ಆಗ್ತದೇನು ಅನ್ನುವಂಥ ಮಾತನ್ನ ಕೇಳ್ಯಾನ.
ಆತದ. ಹೌದು ಹೌದು.
ಈ ಮಾತು ಹೆಂಗಾಗ್ತದ ಮಾಸ್ತರ್ ಅಂದ್ರ,
ಹ್ಯಾಂಗ್ರಿ?
ಈ ಜಗತ್ತದೊಳಗ ನಡೀತಿರುವಂತ ಒಂದು ಗುರು ಶಿಷ್ಯ ಸಂವಾದ, ಮೂರು ಲೋಕಕ್ಕೆ ಗುರುವೇ ಅಧಿಕ ಅಂತೇಳಿ ಶ್ರುತಿ ಸಾರುತ್ತ ಬಂದದ.
ಹಾ ಹೌದು.
ನಾವು ಇವತ್ತಿನ ದಿವಸ ಏನೋ ಒಂದು ಶಾಣೆ ಅನಿಸ್ಕೋಬೇಕಂತ ಹೇಳಿ ಗಾದಿ ಮಾತು ಮುರಿಲಿಕ್ಕೆ ಬರ್ತಿರಲ್ಲ.
ಹಾ ಹೌದು ಹೌದು.
ಆದ್ರೂ ಶಿಷ್ಯನ ತಾಕತ್ ಎಂತದು, ಶಿಷ್ಯನ ಲಕ್ಷಣ ಎಂತದು, ಇದನ್ನ ಬೆಳೆಸಲಿಕ್ಕೆ ಬರ್ತದ.
ಹಾ ಹೌದು. ಹಾ ಹಾ
ಶಿಷ್ಯ ಯಾರಿಗನಬೇಕು ಇದನ್ನ ಬೆಳೆಸಲಿಕ್ಕೆ ಬರ್ತಿರ್ತದ.
ಹೌದು.
ಆದ್ರೂ ಗಾದಿ ಮಾತು ಮುರಿಲಿಕ್ಕೆ ಬರ್ತಿರಲ್ಲ.
ಹಾ ಹಾ ಹಾ.
ಹೌದಾ?
ಹೌದು.
ಬೋಲೆ ತೋ ಮಾ ಮರ್ತಿ, ನೈ ಬೋಲೆ ತೋ ಬಾಪ್ ಕುತ್ತಾ ಖತಾಯ ಅಂದಂಗಿರ್ತದೆ.
ಹಾ ಹೌದು.
ಹೌದಾ? ಅದಕ್ಕೆ ನೀವು ನಿಮ್ಮ ಲೆಕ್ಕದೊಳಗೆ ಇರಬೇಕು, ನಾವು ನಮ್ಮ ಲೆಕ್ಕದೊಳಗೆ ಇರಬೇಕು.
ಹಾ ಹಾ ಹಾ
ಆ ಶಿಷ್ಯನೇ ಹೆಂಗ ಶ್ರೇಷ್ಠ, ಅವನಲ್ಲಿ ಎಂತ ತಾಕತ್ತದ, ಗುರುವಿಗೆ ಆಗ್ಲಾರಂತ ಕೆಲಸ ಶಿಷ್ಯ ಹೆಂಗ ಮಾಡ್ಯಾನೋ ಅದನ್ನ ಇವತ್ತಿನ ದಿವಸ ಈ ದೈವದ ಮುಂದೆ ಪ್ರತಿಪಾದನೆ ಮಾಡಿ ಹೇಳುವುದು.
ಹಾ ಹೌದು. ಮಾಡ್ಯಾನ. ನಾವ್ ಹೇಳೋದು.
ನಾ ಏನು ಹೇಳಿನು, ಇವತ್ತಿನ ದಿವ ನೀವು ಎಲ್ಲಿನೂ ಕೇಳಬಾರದಂತಾದ ವಿಷಯಗಳನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿ ಹೇಳುವುದ ಅಂತ ಉದಾಹರಣೆಗಳ ಹೇಳಿನ. ಗುರು ಶಿಷ್ಯ ಬಹಳ ವಾದ ಸಂವಾದಗಳು ಆಗ್ಯಾವ, ಯೂಟ್ಯೂಬ್ದಾಗ ಎಲ್ಲ ಜನ ಕೇಳ್ಯಾರ.
ಹೌದು.
ಆದ್ರೆ ಇವತ್ತು ನಾವು ಹೇಳ್ತಿರುವಂತ ಒಂದು ಉದಾಹರಣೆಗಳ ಇವು ಹೊಸವು ಬರಬೇಕು ಅಂತ ಹೇಳಿನ.
ಹಾ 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 ಹೌದು.
ಹೌದಾ? ಸಂತ ನಾಮದೇವ ಮಹಾರಾಜರು
ಏನ್ ಮಾಡಿದ್ರು?
ಪಾಂಡುರಂಗನ ಪರಮ ಭಕ್ತರು.
ಹೌದು.
ಇಪ್ಪತ್ತೇಳು ಸಲ ಪಾಂಡುರಂಗನ ಸಾಕ್ಷಾತ್ ದರ್ಶನ ಮಾಡಿರ್ತಕ್ಕಂಥ ಪಾಂಡುರಂಗ ನಾಮದೇವ್ ಮಹಾರಾಜನ ಅಗಲ ಕರ್ಕೊಂಡು ಊಟ ಮಾಡಿರ್ತಕ್ಕಂಥವ್ರು.
ಹಾ ಹಾ ಹೌದು.
ಎಂಥ ದೊಡ್ಡ ಸಂತರು ನಮ್ಮ ಮಹಾರಾಷ್ಟ್ರದೊಳಗ. ಅಂತ ಸಂತರಾದರೂ ಕೂಡ ಒಂದು ಸಲ ಗೋರಾ ಕುಂಬಾರನ ಮನೆಗೆ ಹೋದರು.
ಹಾ ಹಾ ಹೌದು.
ಎಲ್ಲ ಸಾವಿರಾರು ಸಂತರ ದಿಂಡಿ ನೆರೆದಿತ್ತು, ಎಲ್ಲರಿಗೂ ಊಟಕ್ಕೆ ಆಮಂತ್ರಣ ಇತ್ತು.
ಹಾ ಹಾ
ಆಗ ಮುಕ್ತಾಬಾಯಿ ಏನ್ ಮಾಡಿದಳು ಅಂದ್ರೆ ತ್ಯಾಪಿ ಕೈಯಾಗ ತಗೊಂಡ್ಲು.
ಹೌದು.
ತಗೊಂಡ ಯಾರ ಗಡಿಗೆ ಸುಟ್ಟದಿಲ್ ನೋಡ್ಬೇಕಂತ ಹೇಳಿ ಎಲ್ಲಾರ ತೆಲಿಗೆ ಒಂದೊಂದು ಏಟು ಬಡದಳು.
ಎಲ್ಲರ
ನಾಮದೇ ಒಂದ್ ತಲಿ ಠಬ್ ಠಬ್ ಹತ್ ನೋಡ್ರಿ.
ಟಪ್ ಟಪ್.
ಆಗ ಆಕಿ ಹೇಳಿದಳು, ನಾಮ್ಯಾ ಕಚ್ಚಾಯಿ ಗುರು ಕಾ ಬಚ್ಚಾನೆ ಅಂದಳು.
ಹಾ ಹಾ
ಆಗ ಅವಾಗ ಹೊರಗೆ ತೆಗೆದ್ರು, ನಿನ್ನ ಗಡಿಗೆ ಸುಟ್ಟಿಲ್ಲಂದ್ರು.
ಹಾ
ಅವ ಅಳುತ್ತ ಪರಮಾತ್ಮನ ಕಡೆ ಬಂದ.
ಕಡೆಗೆ ಹಾ
ಭಗವಂತನಿಗಂತನ ಪಾಂಡುರಂಗ, ನೀನ್ ನನ್ನ ಜೋಡಿ ದಿನಾನಿತ್ಯ ಕೂಡಿ ಊಟ ಮಾಡ್ತಿ, ನೀ ನನ್ನನ್ನು ಇಪ್ಪತ್ತೇಳು ಸಲ ಸಗುಣ ರೂಪ ಧಾರಣ ಮಾಡಿ ದರ್ಶನ ಕೊಟ್ಟಿದಿ, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚಾನೈ ಅಂತ ಹೇಳಿ ನನ್ನನ್ನು ಪಂಕ್ತಿ ಅಂತ ತೆಗೆದಾರ, ನಾ ಹೆಂಗ್ ಮಾಡಲಿ ಅಂದ.
ಉಳ್ತಿ. ಹೌದು. ಎಬ್ಸ್ಯಾರ.
ಆಗ ಪಾಂಡುರಂಗ ಹೇಳ್ತಾನೋ, ನೀ ಮಾತ್ರ ಗುರು ಮಾಡ್ಕೋ, ಗುರುವಿನಿಂದ ನೀ ನಿನಗೆಲ್ಲ ಸಾಧನ ಆಗ್ತದ.
ಖರೆ ಅದವ್ರ ಮಾತ. ಹೌದು.
ಆಗ ಗುರುವಿನ ಲಕ್ಷಣರು ಹೇಳೋ ಎಂತ ಇರ್ತಾನೋ ಎಲ್ಲಿ ಇರ್ತಾನ ಅಂತ ಕೇಳಿದವ.
ಹಾ ಹಾ.
ಆಗ ಅವ ಹೇಳ್ದ, ಪಂಡ್ರಪುರದಿಂದ ದಕ್ಷಿಣ ದಿಕ್ಕಿಗೆ ಹೋಗು ಮಂಗಳವೇಡ ಗ್ರಾಮಕ್ಕ ಇಶೋಬ ಖೇಚರ್ ಅಂತೇಳಿ ಅದಾನು, ಅವ ನೀ ಗುರು ಮಾಡ್ಕೋ ಅಂತ ಹೇಳಿದ.
ಹೌದು. ಹೌದು ಹೌದು.
ಅಲ್ಲಿಂದ ನಾಮದೇವ್ ಮಹಾರಾಜ ಪಾಂಡುರಂಗನ ಮಾತು ಕೇಳಿ ಪರಮಾತ್ಮನ ಮಾತು ಕೇಳಿ ಮಂಗಳವೇಡ ಗ್ರಾಮಕ್ಕೆ ಬಂದ.
ಹಾ.
ಬರೋ ತನಕ ಇಶೋಬ ಖೇಚರ ಏನ್ ಮಾಡಿದ ಅಂದ್ರೆ ಲಿಂಗದ ಮ್ಯಾಗ ಕಾಲಿಟ್ಟು ಮನ್ಕೊಂಡಿದ್ದ.
ಹಾ.
ಪಾಂಡ ನಾಮದೇವ್ ಮಹಾರಾಜ ಬಂದು ನೋಡ್ದ, ಏನ್ ಧನ್ಯ ಧನ್ಯದನ್ನೋ. ಎಲ್ಲಾ ಜನ ಲಿಂಗದ ಕಾಲು ಬೀಳ್ತಾರೋ, ಹಾಲಿಲಿ ಅಭಿಷೇಕ ಮಾಡ್ತಾರ, ಮ ಇವಾರ ಪುಣ್ಯಾತ್ಮ ಲಿಂಗದ ಮ್ಯಾಗ ಕಾಲಿಟ್ಟು ಮನ್ಕೊಂಡಾನ, ಇವರು ಗುರು ಮಾಡ್ಕೋ ಅಂತ ಹೇಳ್ಯಾನ ಪಾಂಡುರಂಗ, ಹೆಂಗ್ ಮಾಡ್ಲಿ ಅಂದ.
ಹಾ. ಕಾಲ್ ತೆಗೆದಿಡಬೇಕು. ಹಾ. ಹೌದು.
ಅಷ್ಟೇ ವಿಚಾರ ಮಾಡಿ ಲಿಂಗದ ಮೇಗಿನ ಕಾಲು ಎತ್ತಿ ಮತ್ತೊಂದು ಕಡೆಗಿಟ್ಟ, ಮತ್ತೊಂದು ಲಿಂಗ ಉತ್ಪತ್ತಿ ಆಯ್ತು.
ಹೌದು ಹೌದು.
ಆಗ ಇವನೇ ನನ್ನ ಗುರು ಅಂತೇಳಿ ಪಾದ ಹಿಡ್ದ, ಅವನಿಂದ ಉಪದೇಶ ಪಡೆದ.
ಹಾ ಹಾ.
ಪಡೆದ ಮ್ಯಾಲತ್ತ ಗುರು ಶಿಷ್ಯರು ಕೂಡಿ ಸಂಚಾರ ಮಾಡುತ್ತಾ ಪಂಢರಪುರ ಗ್ರಾಮಕ್ಕೆ ಹೋದರು.
ಹಾ. ಹೌದು.
ಕುಂಬಾರ ಭಾಮುಬಾಯಿ ಅಂತೇಳಿ ಒಬ್ಬಾಕಿ ಪರಮ ಭಕ್ತಳು ಪಾಂಡುರಂಗಂದು.
ಹಾ ಹಾ.
ಶಿವಪ್ಪ ಅಂತೇಳಿ ಆಕಿ ಗಂಡ, ಅವನು ಪಾಂಡುರಂಗನ ಪರಮ ಭಕ್ತ.
ಹೌದು.
ಆ ಇವ್ರವ್ರ ಮನೆಗೆ ಸಂಚಾರ ಮಾಡುತ್ತ ಹೋದ್ರು ನೋಡ್ರಿ.
ಹಾ ಹಾ.
ಹೋದ ಮ್ಯಾಲತ್ತ ಏನ್ ಮಾಡಿದಳು ಆಕಿ ಅಂದ್ರ, ಅತಿಥಿಗಳ ಮನೆಗೆ ಬಂದಾರೋ, ಈ ಜಗತ್ತಿನಲ್ಲಿ ಗುರುನೇ ದೊಡ್ಡವ ಈ ಶ್ರೇಷ್ಠಿಗೆ ಅಂತೇಳಿ ಶ್ರುತಿ ಸಾರ್ತದ, ಗುರುವಿನ ಬಳಿ ಎಂತ ತಾಕತ್ತದ ನೋಡ್ಬೇಕಂತ ಹೇಳಿ ಏನ್ ಮಾಡಿದ್ರು ಅಂದ್ರ ಗುರುವಿನ ಎರಿಕೆ ಮಾಡುವ ಸಲುವಾಗಿ, ಇಶೋಬ ಖೇಚರ್ ಎರಿಕೆ ಮಾಡುವ ಸಲುವಾಗಿ ಒಂದು ಹಂಡೆ ನೀರು ಕಾಸಿದಳು ನೋಡ್ರಿ.
ಹಾ. ಹೌದು. ಹಾ ಹಾ. ಹೌದು. ಹಾ ಹಾ ಹಾ.
ನೀರು ಕಾಸಿ ಒಳ್ಳೆ ನೀರು ಕುದೀತಿರುವಾಗ ಹೆಸರು ಬಂದಾಗ ಏನ್ ಮಾಡಿದಳು ಅಂದ್ರೆ ಒಲಿ ಮ್ಯಾಗಿಂದ ಇಳಿಸಿ ಗುರುವಿಗೆ ಬಚ್ಚಲ ಕುಂಡ್ರಿಸಿ ತಲಿ ಮ್ಯಾಗ ಸುರುವಿದಳು.
ಹಾ. ಹಾ ಹಾ.
ಸುರುವಿದಾಗ ಆ ಇಶೋಬ ಖೇಚರ್ನ ಮೈಯೆಲ್ಲ ಬೆಂಕಿ ಬಿಟ್ಟಿತ್ತು.
ಹೌದಾ?
ನಾಮದೇವ ಮಹಾರಾಜ ಕಂತಿ ಭಿಕ್ಷಾ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದ.
ಹಾ ಹಾ.
ಆಗ ಇಶೋಬ ಖೇಚರ ನಾಮದೇವನಿಗೆ ಶಿಷ್ಯನಿಗೆ ಒದರ್ತಾನೆ, ಏ ನಾಮದೇವ ಅಂದ.
ಹೌದು.
ಅಷ್ಟ ಅನೂರ್ದೊಳಗ ಇವೇನ್ ನೀರ್ ಹಾಕಿ ಇಶೋಬ ಖೇಚರ್ ನಾಮದೇವನ ಗುರುವಿನ ತಲೆ ಮ್ಯಾಗ ಸುರುವಿದಳಲ್ಲ, ಅವೇ ನೀರು ಬಿಸಿನೀರು ಹೋಗಿ ನಾಮದೇವನ ಪಾದ ಮ್ಯಾಗ ಬಿದ್ದು ನಾಮದೇವ್ಗ ಹೊತ್ತಿದವು ನೀರ ಬೆಂಕಿ ಹೊತ್ತಿದಂಗ ಇಂಥ ಸುಡು ಸುಡು ನೀರು ನನ್ನ ಪಾದಿಗೆ ಬಿದ್ದಾವ ಅಂದ್ರ ನಾನು ಗುರುವಿನ ಎರಿಕೆ ಮಾಡ್ಯಾಳೋ ಅವೇ ನೀರು ಇಲ್ಲಿಗೆ ಬಂದವ ಅಂತ ಹೇಳಿ ಆಗ ನಾಮದೇವ್ ಮಹಾರಾಜ ಗುರುವಿಗೆ ಒದರಿದ, ಗುರುವೇ ನೀನೇನು ಭಯ ಪಡಿಬೇಡ, ಬೇಗನೆ ಬಂದೆ ನನ್ನ.
ಹಾ. ಹೌದು ಹೌದು ಹೌದು. ಹೌದು. ಹಾ. ಹೌದು.
ಎಷ್ಟಂದು ಗುರುವಿನ ಕಡೆ ಹೋಗುರದೊಳಗ ಮತ್ತೊಂದು ಚರಿಗೆ ನೀರು ಸುರುತ್ತಾಳೋ, ಥಂಡಗಾರ ಬರ್ಪಿನಂಗಾಗಿ ಹೋವು ನೀರ.
ಹಾ ಹಾ ಹಾ.
ಅಷ್ಟ ಆದ ಕೂಡ್ಲೇನೆ ಆ ಗುರುಗಳು ಏನು ಮಾಡಿದ್ರು ಅಂದ್ರ ಆ ಹೆಣ್ಮಗಳನ್ನ ಇಂಥ ದುಷ್ಟತನ ಕೆಲಸ ಮಾಡಿದಿ ಅಂತ ಹೇಳಿ ಆಕಿಗೆ ಶಾಪ್ ಕೊಟ್ಟು ಬಿಟ್ರವ್ರು.
ಹೌದು.
ನಿನಗ ಕುಷ್ಠರೋಗ ಆಗಲಿ ಅಂದ್ರು.
ಹಾ
ಆಗ ಕುಷ್ಠರೋಗ ಆಗಲಿ ಅಂದ ಕೂಡಲೇ ಆ ಹೆಣ್ಮಗಳ ಮೈಯೆಲ್ಲ ಫೋಡ್ ಬಂದು ಬಂದು ಮೈಯೆಲ್ಲ ಉರ್ಪಿ ಬಿಡ್ತು, ಒದ್ದಾಡಕ್ ಚಾಲು ಮಾಡಿದಿಲ್ಲ.
ಹೌದಾ?
ಆ ಎಳ್ಯಾಗ ಹೆಣ್ಮಗಳ ಗಂಡ ಬಂದ ಗುರುವಿಗಳಿಗೆ ಹೇಳ್ತಾನ, ಇಶೋಬ ಖೇಚರಿಗೆ ಹೇಳ್ತಾನ, ನನ್ನ ಹೆಂಡತಿಗಿಟ್ಟ ತ್ರಾಸ ನಡೆದದ, ಅದು ಹುಚ್ಚ ಹೆಂಗಸ ತಿಳಿದು ತಿಳಿಲಾರ್ದಂಗ ಮಾಡ್ಯಾದ, ಗುರುಗಳ ನಿಮಗೇ ತಪ್ಪು ದಕ್ಕುದು ಎಲ್ಲ ಸಾಷ್ಟಾಂಗ ಹಾಕ್ತೀನ್ರಿ, ಆಕಿನ ಆರಾಮ್ ಮಾಡ್ರಿ ಅಂತ ಹೇಳಿದ್ರು ಅವ್ರು.
ಹಾ ಹಾ
ಆ ಏಳ ಗುರುಗಳು ಹೇಳಿದ್ರು, ಒಮ್ಮೆ ನನ್ನ ಮಾತು ಹೋಗ್ಯಾದ, ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ, ಒಮ್ಮೆ ಹೋಗ್ಯಾದ ಅಂದ್ರ ಇನ್ನ ನನಗೆ ಹೊಳ್ಳಿ ತಗೊಳಕ್ ಬರಂಗಿಲ್ಲ ಅಂತ ಹೇಳಿದ್ರು ಅವ್ರು.
ಹಾ ಹೌದು ಹೌದು.
ಆಗ ಆ ಹೆಣ್ಮಗಳ ಗಂಡ ಏನು ಬಂದು ಶಿವಪ್ಪ ಪರಮ ಭಕ್ತ ಪಾಂಡುರಂಗನ ಭಕ್ತಿ ಅವ ನಾಮದೇವ್ ಮಹಾರಾಜರಿಗೆ ಕೈ ಮುಗಿದೆಪ್ಪ, ಇದನ್ನ ಹೆಂಗರೆ ಮಾಡಿ ಸಂಕಟದಿಂದ ಬಯಲು ಮಾಡ್ರಿ ಅಂದಾಗ ಗುರುವಿನಿಂದ ಆಗಲಾರಂತ ಕೆಲಸ ಶಿಷ್ಯ ನಾಮದೇವ್ ಮಾಡಿದ.
ಹಾ ಹೌದು. ಹಾ ಹೌದು ಹೌದು.
ಏನ್ ಮಾಡಿದ ಅಂದ್ರ ಗುರುಗಳಿಗೆ ಅಲ್ಲಿ ಝಳಕ ಹಾಕಿದ್ರು ನೋಡು, ಸುತ್ತಮುತ್ತಲಿ ಏನ್ ನೆಲ ತೊಯ್ದು ಕೆಸರಾಗಿತ್ತಲ್ಲ, ಅದೇ ಕೆಸರು ತಗೊಂಡ ಹೆಣ್ಮಗಳನ್ನ ಬಡದು ಬಿಟ್ಟ, ರೋಗನಿಂದ ನಿವಾರಣೆ ಆಗಿ ಬಿಟ್ಲಕ್ಕಿ.
ಹಾ ಹೌದು. ಹೌದಾ?
ಗುರುವಿನಕ್ಕಿಂತಲೂ ಹೆಚ್ಚಿಗೆ ಶಕ್ತಿ ಶಿಷ್ಯನ ಬಲ್ಲಿ ಅದ. ಮಸ್ತ್ ಗುರು ಮಾಡ್ಲಾರಂತ ಕೆಲಸನೂ ಶಿಷ್ಯ ಮಾಡ್ಯಾನ, ಹೆಣ್ಮಗಳು ರೋಗ ನಿವಾರಣೆ ಮಾಡ್ಯಾನ ಆ ಜಾಗದೊಳಗ.
ಮಾಡಿ ತೋರ್ಸ್ಯಾನ. ಹೌದು ಹೌದು. ಹಾ ಹಾ
ಅಂತ ಶಕ್ತಿ ಯಾರಲ್ಲಿ ಅದ ಕೇಳಿದ್ರ ಅದು ಶಿಷ್ಯನಲ್ಲಿ ಅದ, ಗುರುವಿನಿಂದಾಗಿಲ್ಲ ಅಂತ ಕೆಲಸ ಶಿಷ್ಯ ಮಾಡ್ಯಾನ.
ಶಿಷ್ಯನಲ್ಲಿ. ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳುದ ನಿಮಗ, ಮಚ್ಚೇಂದ್ರನಾಥರು ದೇಶ ಸಂಚಾರ ಮಾಡುತ್ತಾ ಮಾಡುತ್ತಾ ಚಂದನಗಿರಿಗೆ ಹೋದ್ರು.
ಏನ್ರಿ? ಹೌದು. ಹಾ ಹಾ
ಚಂದನಗಿರಿಗೆ ಹೋದ್ರಲ್ಲಿ ಗೌಡ ಬ್ರಾಹ್ಮಣನ ಮನೆಗೆ ಹೋದ್ರು.
ಹೌದು.
ಅವನ ಹೆಂಡತಿ ಸರಸ್ವತಿ ಎಂಬಕ್ಕಿ ಒಬ್ಬಕ್ಕಿ ಮಡದಿದ್ಳು.
ಹಾ ಹಾ
ಅವ್ರ ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂದ್ರ ಅವ್ರು.
ಹೌದು.
ಆಗ ಗೌಡ ಬ್ರಾಹ್ಮಣನ ಮಡದಿ ಏನ್ ಮಾಡಿದ್ಳು ಅಂದ್ರೆ ಮುತ್ತು ಮಾಣಿಕ ತಗೊಂಡು ಮರದಲ್ಲಿ ತಂದು ಭಿಕ್ಷಾ ನೀಡಿದಳು.
ಹಾ ಹಾ
ನೀಡಿ ಅಂತಾಳ, ಯಪ್ಪ ನನಗ ನೀವು ಸಾಧುರಂಗ ಕಾಣ್ತೀರಿ, ಸತ್ಪುರುಷರಂಗ ಕಾಣ್ತೀರಿ, ಗುರುಗಳಂಗ ಕಾಣ್ತೀರಿ, ನನ್ನನ್ನು ವಯ ನನ್ನ ವಯಸ್ಸು ಅರವತ್ತಾಗ್ಯದ, ಲಗ್ನ ಆಗಿ ಮೂವತ್ತೈದು ವರ್ಷ ಆಗ್ಯದ, ನನಗಿನ್ನೂ ಮಕ್ಕಳೇ ಇಲ್ಲ, ನನ್ನ ಹೊಟ್ಟಿಲಿ ಪುತ್ರ ಸಂತಾನ ಇಲ್ಲ, ಒಂದು ಪುತ್ರ ಸಂತಾನ ಭಾಗ್ಯರೇ ಕೊಡ್ರಿ ಅಂದ್ರ ಅವ್ರು.
ಹಾ ಹಾ ಹೌದು. ಹಾ ಹಾ ಹಾ
ಆಗೇನು ಮಾಡಿದ್ರು ಅಂದ್ರ ಮಚ್ಚೇಂದ್ರನಾಥರು ಒಂದು ಭಸ್ಮದ ಪುಡಿಯನ್ನು ತೆಗೆದ್ರು. ತೆಗೆದು ಆ ಗೌಡ ಬ್ರಾಹ್ಮಣನ ಹೆಂಡತಿ ಸರಸ್ವತಿ ಎಂಬ ದೇವಿಗೆ ಕೊಟ್ರು. ಇದನ್ನ ಭಕ್ಷಣೆ ಮಾಡು, ವರ್ಷ ತುಂಬರದೊಳಗೆ ನೀನು ಹೊಟ್ಟಿಲಿ ಗಂಡಸ ಮಗ ಹುಟ್ಟಿ ಬರ್ತಾನಂತ ಹೇಳಿದ್ರು.
ಹಾ ಹೌದಾ?
ಅಷ್ಟು ಹೇಳಿ ಹೇಳ್ತಾರವರು, ಮರಳಿನ ಹನ್ನೆರಡು ವರ್ಷಲಿ ಬರ್ತೇನು, ಆಗ ತಾಯಿ ಮಗ ಕೂಡಿ ನನ್ನನ್ನು ದರ್ಶನ ಕೊಡ್ರಿ ಅಂತ ಹೇಳಿದ್ರು.
ಬಿಟ್ಟು ಬರ್ತಾ. ಹೌದು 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 ಹೌದು.
ಅಷ್ಟು ಹೇಳಿ ಅವರು ಹೋಗಿಬಿಟ್ರು.
ಹಾ
ಮುಂದ ಈ ಹೆಣ್ಮಗಳು ಏನು ಮಾಡಿದಳು ಅಂದ್ರ ಪ್ರಸಾದದ ಪುರಿ ಭಸ್ಮದ ಪುಡಿಯನ್ನು ತಗೊಂಡು ನೆರಮನಿ ಆಯಿ ಅಕ್ಕದ್ಯಾರಿಗೆ ಹೋಗಿ ತೋರಿಸಿದಳು.
ಕೇಳ್ತಾಳ.
ಒಬ್ಬರು ಮಹಾತ್ಮರು ಬಂದಿದ್ರು, ನನಗ ಮಕ್ಕಳಿಲ್ಲ ಅಂದುಕೊಳ್ಳಲಿ ಭಸ್ಮ ಪ್ರಸಾದ ಕೊಟ್ಟಾರ, ಇದನ್ನ ಭಕ್ಷಣ ಮಾಡು, ವರ್ಷ ತುಂಬುರದೊಳಗೆ ಗಂಡಸ ಮಗ ಹುಡ್ತಾನಂತ ಹೇಳ್ಯಾರ, ಹೆಂಗ ಮಾಡುವನು ಅಂತ ಕೇಳಿದಳಕ್ಕೆ.
ಹೌದು. ಅವಾಗ ನಿರ್ಮಾಣ ಏನ್ ಹೇಳ್ತಾಳ?
ಆಗ ನೆರಮನಿ ಆಯಿ ಅಕ್ಕದ್ಯಾರ ಹೇಳ್ತಾರ, ತಂಗಿ ಭಸ್ಮಿನಿಂದ ಮಕ್ಕಳಾಗ್ತೀವು ಅಂದ್ರ ಮತ್ತ ಗಂಡ ಹೆಂಡತಿಯಾಗಿ ಬಾಳೋದು ಯಾಕೆ ಬೇಕು ಈ ಜಗತ್ತಿನ ಲೋಕದೊಳಗ ಅಂದಳಕಿ.
ಹಾ ಹಾ. ಈ ಲೋಕದಾಗ ಇದ್ಯಾಕೆ ಬಂದಿತ್ತು?
ಆ ಎಳ್ಯಾಗಕ್ಕಿ ಏನ್ ಮಾಡಿದಳ ಅಂದ್ರ ಒಯ್ದು ಮನಿ ಹಿಂದ ಹಿತ್ತಲದಾಗ ತಿಪ್ಪ್ಯಾಗ ಹುಗುಳಿ ಬಿಟ್ಲು.
ಮುದುಕಿ ಮಾತು ಕೇಳಿ.
ಆ ಮುದುಕಿ ಮಾದಿ ಕೇಳಿ ತಿಪ್ಪ್ಯಾಗ ಹುಗಿದು ಬಿಟ್ಲು.
ಹಾ.
ಮುಂದ ಹನ್ನೆರಡು ವರ್ಷಲಿ ಮಚ್ಚೀಂದ್ರನಾಥರು ಸಂಚಾರ ಮಾಡುತ್ತಾ ಅದೇ ಮನೆಗೆ ಬಂದ್ರು.
ಹೌದಾ?
ಬಂದು ಭಿಕ್ಷಾಂದೇಹಿ ಅಂದ್ರ ಅವ್ರು.
ಹಾ ಹಾ.
ಆಗ ಮತ್ತು ಗೌಡ ಬ್ರಾಹ್ಮಣನ ಹೆಂಡತಿ ಸರಸ್ವತಿ ಮುತ್ತ ಮಾಣಿಕ ಮೊರ ತುಂಬ ತಂದವ್ರು ಉಡ್ಯಾಗ ನೀಡಿದ್ರು.
ಹೌದು.
ಆಗ ಅದನ್ನಿಟ್ಟೆಲ್ಲ ದಾನ ತಗೊಂಡ್ರು. ತಗೊಂಡು ಕೇಳ್ತಾರ, ನಾ ಹಿಂದೊಮ್ಮೆ ಹನ್ನೆರಡು ವರ್ಷ ಹೆಚ್ಚು ಕಡೆ ಬಂದಾಗ ನಿಮ್ಮನ್ನು ಮಕ್ಕಳಿಲ್ಲ ಅಂದಾಗ ಒಂದು ಭಸ್ಮದ ಪುಡಿಯನ್ನು ಕೊಟ್ಟಿದ.
ಹಾ
ಹನ್ನೆರಡು ವರ್ಷಲಿ ಬರ್ತೀನು, ತಾಯಿ ಮಗ ಕೂಡಿ ಭೇಟಿ ಆಗ್ರಿ ನನ್ನನ್ನು ಅಂತ ಹೇಳಿನು.
ಹಾ
ಮಗ ಎಲ್ಲಿ ಅದಾನ ಅಂತ ಕೇಳಿದ್ರು.
ಹಾ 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 ಹಾ.
ಕೇಳಿದಾಗ ಆಕೆ ಹೇಳ್ತಾಳು, ನೀವು ಕೊಟ್ಟಿರ್ತಕ್ಕಂಥ ಭಸ್ಮ ಪ್ರಸಾದದಿಂದ ನನಗೇನೂ ಪ್ರಯೋಜನ ಆಗೇ ಇಲ್ಲ, ನನಗ ಮಗಾನೇ ಹುಟ್ಟಿಲ್ಲ ಅಂದಳಕಿ.
ನಾನೇನು ಪ್ರಯೋಜನ ಆಗಿಲ್ಲ, ಸುಳ್ಳು ಹೇಳ್ಬೇಡ ತಾಯಿ.
ಆಗ ಗುರು ಅಂತಾನು, ಸುಳ್ಳು ಹೇಳಬೇಡ, ಅದನ್ನ ಒಯ್ದು ಎಲ್ಲಿ ಇಟ್ಟಿದೆ ಅದನ್ನರ ಹೇಳಂದ.
ಹಾ ಹಾ.
ಆಗ ಅಕ್ಕಿ ಹೇಳ್ತಾಳ, ಇದನ್ನ ಒಯ್ದು ತಿಪ್ಪ್ಯಾಗ ಹೋಗದಿಟ್ಟಿದಂದಳಕಿ.
ಹುಗ್ಳಿದ.
ಆ ಆ ತಿಪ್ಪ್ಯಾಗ ಒಯ್ದು ಹೋಗದಿಟ್ಟಿದ ನನ್ನ ತಿಪ್ಪಿ ಹೋಗಿ ನಿವಾರಣೆ ಮಾಡಿದಾಗ ತಿಪ್ಪ್ಯ ಗೋಗಳ ಗೊಬ್ಬರದಲ್ಲಿ ಗೋರಖನಾಥ ಜನಿಸಿ ಬಂದ.
ಹಾ ಹಾ. ಹೌದು ಹೌದು ಹೌದು.
ಮುಂದ ಆ ಗುರು ಶಿಷ್ಯರು ಕೂಡಿಕೊಂಡು ಆ ಚಂದನಗಿರಿ ಎಲ್ಲ ಸಂಚಾರ ಮಾಡುತ್ತಾ ಭಕ್ತರ ಮನೆಗೆ ಭಿಕ್ಷಾ ಬೇಡುತ್ತಾ ಕಂತಿ ಭಿಕ್ಷಾ ಬೇಡುತ್ತಾ ತಿರುಗುರದೊಳಗ ಒಬ್ಬ ಅಗರ್ವ ಶ್ರೀಮಂತಿದ್ದ ರಾಮದಾಸ್ ಅಂತ ಹೇಳಿ.
ಹಾ. ಹೌದು.
ಅವ ಏನ್ ಮಾಡಿದ ಅಂದ್ರ ಒಂದು ಬಂಗಾರ ಇಟಂಗಿನಿ ಆ ಮಚ್ಚೀಂದ್ರನಾಥರ ಜೋಳಿಗೆಯಾಗಿ ನೀಡಿಬಿಟ್ಟ.
ಹಾ ಹಾ
ಅಟ್ಟು ಬಂಗಾರ ಇಟಂಗಿ ತಗೊಂಡ್ರು ದಾನ, ಅಮೂಲ್ಯವಾದಂತ ವಸ್ತು ಸಿಗುತ್ತು, ಏನು ಭಿಕ್ಷಾನೇ ಬೇಡುವುದು ಬೇಡ, ಮುಂದಿನ ಊರಿಗೆ ಸಾಗುನಂದ್ರು.
ಹಾ.
ಆಗ ಗುರು ಶಿಷ್ಯರು ಕೂಡಿ ಗುಡ್ಡ ಗುಮಾರದೊಳಗ ದಾರಿ ತೆಗೆದು ನಡೀತಿರುವಾಗ, ಮುಂದಿನ ಊರಿಗೆ ಹೋಗ್ತಿರುವಾಗ ಗುರು ಮಚ್ಚೀಂದ್ರನಾಥರು ಮುಂದ, ಶಿಷ್ಯ ಗೋರಖನಾಥ ಹಿಂದ ನಡೀತಿರುವಾಗ ದಾರ್ಯಾಗ ಹೋಗಾಗ ಮಚ್ಚೀಂದ್ರನಾಥ್ ಅಂತಾರ ಶಿಷ್ಯಾಗ, ಡರ್ ಆಗಯ ಅಂದ್ರ ಅವರು, ನನಗ ಅಂಜಿಕೆ ಬರ್ಲಗತ್ತದ, ನನಗ ಭಯ ಬರ್ಲಗತ್ತದ, ಮೇರೆ ಕೋ ಡರ್ ಆಗಯ ಅಂದ್ರು.
ಹೌದು. ಎಂದ ಹಾ ಹಾ ಹಾ.
ಆಗವ ಗೋರಖನಾಥ್ ಹೇಳ್ತಾನ, ಡರ್ ಪಿಚ್ಚೆ ಗಯ ಅಂದವ.
ಹೌದಾ?
ಗುರು ಯಾಕೆ ಅಂಜಲ್ಗತ್ತಾನ ಅನ್ನೋದು ಗೊತ್ತಾಗಿತ್ತು.
ಹಾ.
ಈ ಬಂಗಾರ ಇಟ್ಟಂಗಿ ಸಲುವಾಗಿ ನಾನು ಗುರು ಅಂಜಲ್ಗತ್ತಾನಂತ ಗೊತ್ತಾಗಿತ್ತು.
ಒಯ್ಯರು.
ಆಗ ಅವ ಏನ್ ಮಾಡ್ದ, ಹೆಜ್ಜಿಗೊಮ್ಮೆ ನಾನು ಗುರುವ ಡರ್ ಆಗಯ್ಯ ಆತಾನಂದ್ರ ಈ ಬಂಗಾರ ಸಲುವಾಗಿ ಅಂಜಲ್ಗತ್ತಾನಂತ ಹೇಳಿ ಆಗ ಗುರುವಿನ ಭಯಾನೇ ತೆಗೆದೋಗಿ ಸಲುವಾಗಿ ಬಂಗಾರ ಇಟ್ಟಂಗಿನ ಜೋಳಿಗೆ ಅಂತ ತೆಗೆದು ಬೀಸಿ ಹೋಗದ.
ಹೌದು.
ಹಂಗ ಮುಂದೆ ಸಾಗಿ ನಡ್ದ. ಮುಂದೆ ಹೋಗಿ ಗುರು ಅಂತಾನ ಡರ್ ಆಗಯ ಅಂದ. ಆಗ ಶಿಷ್ಯ ಹೇಳ್ತಾನ ಡರ್ ಪಿಚ್ಚೆಗಯ ಅಂದವ.
ಹೌದಾ?
ಅಂದ್ರ ಗುರುವಿನ ಭಯ ತೆಗೆಯುವಟ್ಟ ತಾಕತ್ನು ಶಿಷ್ಯನ ಬಳಿ ಐತಿ ಮಸ್ತರ.
ಒಗದಲ್ಲೇ ಹಾಳಾಗ. ಹೌದಾ ಹುಲಿ?
ಅದಕ್ಕೆ ಜಗತ್ತಿನೊಳಗ ಗುರುವಿನಕ್ಕಿಂತಲೂ ಶಿಷ್ಯ ಶ್ರೇಷ್ಠದಾನ.
ಹಾ.
ಶಿಷ್ಯರಿ ಇದ್ದಾಗೆ ಗುರುವಿಗೆ ಕಿಮ್ಮತ್ತದ.
ಹೌದು.
ಶಿಷ್ಯರೇ ಇಲ್ಲಂದ್ರ ಗುರು ಏನ್ ಮಾಡವ? ಯಾ ಯಾರಿಗ ಉಪದೇಶ ಕೊಡವ?
ಏನ್ ಮಾಡವ?
ಆ ಯಾರಿಗೇನ್ ಹೇಳ ಹೇಳಲ್ಲ.
ಹೇಳ.
ಹಾ, ಗುರುವಿಗೆ ನೂರಾರು ಮಂದಿ ಶಿಷ್ಯರಿದ್ರೆ ಗುರುವಿಗೆ ಕಿಮ್ಮತ್ತದ.
ಹಾ,
ಮತ್ತೆ ಯಾರೂ ಶಿಷ್ಯರೇ ಇಲ್ಲ ಅಂದ್ರೆ ಗುರು ಏನ್ ಮಾಡವ?
ಏನ್ ಮಾಡೋ ಗುರುವ?
ಏನ್ ಏನ್ ಕೆಲಸದ ಒಂದು?
ಒಣ ಐವತ್ತು ಹೆಚ್ಚುಕೊಳ್ಳೋದು ಓಂ ನಮಃ ಶಿವ ಅನ್ನೋದು.
ಆ
ಒಣ ಐವತ್ತು ಹೆಚ್ಚುಕೊಳ್ಳೋದು ಓಂ ನಮಃ ಶಿವ.
ಅದೇ ಹೇಳದ್ ನಿನಗ, ಶಿಷ್ಯರಿದ್ದಾಗೆ ಗುರುವಿಗೆ ಕಿಮ್ಮತ್ತದ, ಶಿಷ್ಯರು ಇಲ್ಲ ಅಂದ್ರೆ ಗುರುವಿಗೆ ಕಿಮ್ಮತ್ತಿಲ್ಲ.
ಶಬಾಷ್. ಇಲ್ಲ.
ಗುರು ಅಂದ್ರೆ ಹೆಂಗ ಅಂದ್ರೆ ಇಲ್ಲಿದಿಂದ ಮಾಸ್ತರ್ ಹೇಳ್ದ ಮೋಕ್ಷಕ್ಕೆ ಒಯ್ತಾನತ್ತ.
ಹಾ ಹಾ ಹಾ
ಗುರು ಒಟ್ಟ ಮೋಕ್ಷಕ್ಕೆ ಒಯ್ಯಂಗಿಲ್ಲ.
ಹೌದು.
ಏನು ಮಾಸ್ತರ, ಗುರುವಿನಲ್ಲಿ ಮೋಕ್ಷಕ್ಕೆ ಒಯ್ಯುವಂತ ಸಾಮರ್ಥ್ಯನೂ ಇಲ್ಲ.
ಹಾ,
ಗುರು ಏನ್ ಮಾಡ್ತಾನ ಗೊತ್ತದ?
ಏನ್ ಮಾಡ್ತಾನ್ರಿ?
ದಾರಿ ತೋರಿಸ್ತಿರ್ತಾನ, ಮೋಕ್ಷದ ದಾರಿ ತೋರಿಸ್ತಾನ.
ಹಾ,
ಇದನ್ನ ತಪ್ಪಿ ನಡಿಬೇಡ, ಇದೇ ದಾರಿ ಕೂಡಿ ಹೋಗು, ನೀ ಮೋಕ್ಷಕ್ಕೆ ಹೋಗ್ತಿ ಅಂತ ಹೇಳ್ತಾನ.
ಹೌದು.
ಈಗ ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ಬೇಕಾಗ್ಯದ ನಮಗ, ಹೌದಿಲ್ಲ?
ಹಾ, ಹೌದು.
ಅಲ್ಲೆಲ್ಲಿಗೆ ಒಂದು ಕಿಲೋಮೀಟರ್ಗೆ ಒಂದು ಕಲ್ಲು ಇರ್ತಾವ.
ಹಾ,
ಇಲ್ಲಿದಿಂದ ಬಿಜಾಪುರ ಹನ್ನೆರಡು ಕಿಲೋಮೀಟರ್ದ, ಹದಿನಾಲ್ಕು ಕಿಲೋಮೀಟರ್ದ, ಎಂಟು ಕಿಲೋಮೀಟರ್ದ, ಎರಡು ಕಿಲೋಮೀಟರ್ದ.
ಹೌದು.
ಗುರುವ ಕಲ್ಲಿದ್ದಂಗ.
ಹಾ ಹಾ
ಗುರು ಬರೀ ದಾರಿ ತೋರಿಸ್ತಾನ, ಆದ್ರೂ ಮೋಕ್ಷಕ್ಕೆ ಒಯ್ಯಂಗಿಲ್ಲ ಗುರುವ. ಮುಕ್ತ ಮಾಡುವಟ್ಟು ಸಾಮರ್ಥ್ಯ ಗುರುವಿನಲ್ಲಿ ಇಲ್ಲ.
ಹೌದು.
ಯಾಕಂತ ಕೇಳಿದ್ರ ಶಿಷ್ಯನಲ್ಲಿ ಮುಕ್ತ ಆಗುವಂಥದ್ದು ತನುಮನುಧನ ಗುರುವಿಗೆ ಅರ್ಪಣೆ ಮಾಡಿದಾಗ ಅವನಲ್ಲಿ ಶಿಲ್ಲಕ್ಕೇನು ಉಳಿಯಂಗಿಲ್ಲ, ಹೌದಿಲ್ಲ?
ಹಾ, ಹೌದು ಹೌದು ಹೌದು.
ಅವ ಆ ಜಾಗದೊಳಗ ಎಲ್ಲಾನೇ ನಿರಾಶೆ ಮಾಡಿದಾಗ ಮಾತ್ರ ಅಂತ ಭಾವಭಕ್ತಿಯನ್ನು ನೋಡಿ ಅವಾಗ ಕರು ಪರಮಾತ್ಮ ಕರುಣಾ ನಿಧಾನ ಅವ ಅವಾಗ ಆಶೀರ್ವಾದ ಮಾಡ್ತಾನೋ, ಆಯಾಳ್ಯಾಗ ಅವ ಮೋಕ್ಷದ ದಾರಿ ಹಿಡಿತಾನ. ಗುರು ಬರೇ ಈ ದಾರಿ ಅಲ್ಲಿ ಹೋಗ್ತದತ್ತ ಹೇಳು ಕೆಲಸ ಹೇಳೋ ಕೆಲಸ ಗುರುವಿಂದ ಅಷ್ಟೇ ಅದ.
ಹೋಗತಮ್ಮ ಯಾವ್ದು ಹಿಡಿದು.
ಆದ್ರೂ ಮುಕ್ತ ಮಾಡುವಂತ ಕೆಲಸ ಗುರುವಿಂದಿಲ್ಲ.
ಹಾ ಹಾ ಹಾ
ಮುಕ್ತಿ ಅನ್ನುವಂಥದ್ದು ಅವು ಸಾಯುಜ್ಯ ಮುಕ್ತಿ, ಹಿಂಗ ನಾಲ್ಕು ಪ್ರಕಾರಗಳ ಮುಕ್ತಿ ಬರ್ತಾವೋ ಅವು ಗುರುವಿನ ಹತ್ತಿಲಿ ಇರಲ್ಲ. ಅವು ಇರುವಂತ ಮುಕ್ತಿಗಳು ಎಲ್ಲ ದೇವರಲ್ಲಿ ಇರ್ತಾವ.
ಹಾ,
ಅವು ಬರೇ ದಾರಿ ತೋರಿಸುವಂತ ಕೆಲಸ ಅಟ್ಟೆ ಗುರು ಮಾಡ್ತಾನ.
ಹೌದು.
ಈಗ ಇನ್ನೊಂದು ಮಾತ ರಾಮಾಯಣ.